Hi guys, welcome back my YouTube channel. ಇತ್ತೆ ಇನಿ ಎನ್ನ Birthday ದಿನ. ಮುರಾದಿಚ್ಚದು ವೆಯ್ಟ್ ಮಲ್ತು ಮಲ್ತು ಫೈನಲಿ ಬರ್ಡೇ ದಿನ ಬತ್ತಂಡು. ಐತೆ ಬೊಲ್ಪು ಫ್ರೆಶ್ ಅಪ್ ಆದೆ ಎನ್ನ ಫೇವ್ರೆಟ್ ಟೆಂಪಲ್ಗೆ ಫಸ್ಟ್ ಪೋಯಿಂದು. ಯಾನ್ ನಮಗೆಲ್ಲ ರೆಡಿ ಅದು ಪೋಂದುಲ್ಲ. ಇನಿ ಐಗ ಶಾಲೆ ಇತ್ತುಂಡು, ರಜೆ ಪಾಡ್ನ್ಯ. ದಯ ಪಂಡ ಎಂಕ್ಲು ಮಾತೆರ್ಲ ಇಪ್ಪುನಾಗ ಅಕ್ಕಲ ಕೋಡೆ ಬತ್ತದಲ್ಲ. ನಾ ವ್ಲಾಗ್ ತೋಜಪಾರ ಆಯ್ಜೆಂಕ್ ಎಂಬೊಕ ಆ ವ್ಲಾಗ್ ಎಂಡ್ಲ ಮಲ್ತಿದ್ದೀಜೆ. ಪೊಸ ಫೋನ್ ಬತ್ತಂಡ ಅಂಚೆನೆ ಅವು ಒಂದೊಂದು ಸೆಟ್ ಮಲ್ಪುನಾಗ ಅಂಚೆನೆ ಆಂಡ್ ದಿನ ಕೋಡೆ. ಪಂಡ ಇನಿ ಇತ್ತೆ ಪೊಸ ಫೋನ್ ಯಾನ್ ವ್ಲಾಗ್ ಮಲ್ತೊಂದುಲ್ಲೆ. ಅಂಚ ಇನಿಕ್ ಕೈಟ್ ಫೋನ್ ಪತೊನೊಡು ಆಪುಂಡತೆ ಇನಿ Birthday ಅದು. ಐಕೋಸ್ಕರ ಕೋಡೆ ಫೋನ್ ದೆತ್ತೊಂದು ಯಾನ್. ಇತ್ತೆ ಎಂಕುಲು ದೇವಸ್ಥಾನ ಪೋಂದುಲ್ಲ ರಡ್ಡ್ ಜನ. ಅಕ್ಕ ನನ ಲಕ್ಕೊಡು. ಬೊಕ್ಕ ಅಮ್ಮ ಬೇಲೆ ಅಂತಂದುಲ್ಲೆರ್. ಪೊಪ್ಪ ಬೊಲ್ಪ ಬೇಲೆ ಇಪ್ಪುಂಡೆ ಚ ಬೇಲೆ ಅವನುಂಡಕ್ಕನ. ಅಂಚ ಎಂಕ್ ರಡ್ಡ್ ಜನ ಇತ್ತೆ ದೇವಸ್ಥಾನ ಪೋವೊಂದುಲ್ಲ. ಕ್ಲಾರಿಟಿ ಎಂಚ ಉಂಡು ಗೊತ್ತಿದೆ, ನಾನು ವ್ಲಾಗ್ ಎಡಿಟ್ ಮಲ್ಪುನ ಗೊತ್ತಾವು. ನಿಕುಲ ತೂಲೆ, ದುಂಬುದ ಕ್ವಾಲಿಟಿ ಎಡ್ಡೆ ಇತ್ತುಂಡ ಇತ್ತೆದ ಎಡ್ಡೆ ಉಂಡ ಅಂದ್. ತುಕ ದೇವಸ್ಥಾನ ಪೋಯಿ ಬತ್ತಂಡೆ. ಆಂಡ್ ಪೂಜೆ ಪಿದಡಿ ಇಲ್ಲಾಗ ಅಲ್ಪ ತಿರ್ತಿಲ್ಲ ಎಂಕ್. ಪೂಜೆ ಆಂಡ್, ಪೂಜೆ ತಿಕ್ಕಿಂಡು, ಗಂಧಲ ತಿಕ್ಕಿಂಡು. ಆಯ್ ಲಗಡಿ ದೆಪ್ಪಲ್ಲ ಕೊಡೆ.
ಲಗಾಡಿ ಫೋನ್.
ಹೌದು, ಗಂಧ ಕೊರ್ಪುದಾರ್ ಕೇಂದಿರೆ. ಎಂಕುಲು ದನಿಕುಲು ಅನ್ಪುನ ಆರು Birthday ಪಕ್ಕ ಗೊತ್ತಾಪುಂಡು ಅರೆಗ್. ಎಂಕುಲು ದಾದಾಂಡಲ Birthday ಬೊಕ್ಕ ಐಕ್ ನೆಕ್ಕ್ ಸ್ಪೆಷಲ್ ಇತ್ತುಂಡ ಪೋಂದೆಪ್ಪ. ದುಂಬು ಸಂಡೆ ಸಂಡೆ ಎಪ್ಪಗ ಪೋಂದಿತ್ತ ಎಲ್ಯ ಇಪ್ಪುನಗ. ಅಪಗ ಆಂಟಿ ಇತ್ತೆರ್. ಆರ್ ಮದಿಮೆ ಆದ್ ಪೋದು ಅದಕ್ಕೆ ಕೊರೋನಾ ಟೈಮ್ ಮುಟ್ಟ ಎಂಕುಲು ಪೋಂದಿತ್ತ. ಬೊಕ್ಕ ಕೊರೋನಾದ ಟೈಮ್ ಅಂಚಿ ಇಂಚಿ ಪೋರ ಬಲ್ಲಿ ನಂದಿತ್ತೆರ್. ಅಂಚ ಎಂಕುಲು ಬುಡ್ತುನಗ ಬೊಕ ಪೋಯಿನ ಇಜ್ಜಿ ದೇವಸ್ಥಾನಗ್. ಇಂಚ ದಾದಾಂಡಲ Birthday ಇತ್ತುಂಡ ಅತ್ತುಂಡ ದಾಲ ಫಂಕ್ಷನ್ ಇತ್ತುಂಡ ಪೋರ ಮನಸ್ಸನ್ನ ಪೋವೊಂದಿಪ್ಪುನ. ಅಂಚ ಅಂಚ ಅರೆಗ್ ಗೊತ್ತಾಂಡ್ Birthday ನಾನು ಸೂರಜ್ ಮೆಗ್ಗೆಡ ಕೇಂಡೇರು, ಅಕ್ಕನ Birthday ತೆಲ್ತೇರು. ಕನಕ್ ತೂಲೆ, ಪೂರ ಕಟ್ ಮಲ್ತ್ ದೀತೆರ್.
ಸೊ ಇತ್ತೆ ನಾನು ಬೊಲ್ಪುದ ಮತ್ತು ತಿಂಡಿ ದಾಲ ತಿಂತಿಜಿ. ದೇವಸ್ಥಾನ ಪಾರತ್ತೆ ನಾನು ಬೊಲ್ಪುದ ತಿಂಡಿ ತಿಂದು ಬೊಕ್ಕ ತೂಕ ನಿಕಲ್ಲ ವ್ಲಾಗ್ ಇಪ್ಪರತ್ತೆ. ಇತ್ತೆ ಬೊಲ್ಪುದ ತಿಂಡಿ ಅವನುಂಡು. ಪೂರಿಲ ಬಾಜಿಲಿ ನೀತ ತಿಂಡಿ. ಪೂರಿ ತೂಲೆ ತೂತು ಜರತ ಮುರೆ ವ್ಲಾಗ್ ಕೋಡೆ ವ್ಲಾಗ್ ತಜಪರ ತೂಲದಿ. ಪೂರಿ ಬಾಜಿ ರೆಡಿ ಆಂಡ್ ತಿನ್ರ. ತಿನ್ನೋದಿಲ್ಲೇರು ಮಿಕ್ಕಿಲ್ಲ ಪಪ್ಪಾಲ ತಿನ್ನೋದಿಲ್ಲೇರು. ಸೊಕತ್ತಂಡಪ್ಪು ತಿನ್ನಾರ ಬತ್ತುಲ್ ಮೊಲ್ಲ. ಇತ್ತೆ ರೆಡಿ ಆದ ಯಾನ ಅಮ್ಮ ಮೆಗ್ಗೆ ಟೆಂಪಲ್ಗೆ ಪೋಂದುಲ್ಲ. ಒಂಜಿ ಮುಲ್ತ ಟೆಂಪಲ್ಗೆ ಹೋದಾಂಡ್, ಬೆದ್ರ ಟೆಂಪಲ್ ಹೋಗ್ನ ಹನುಮಾನ್ ಟೆಂಪಲ್ಗೆ. ತೂಕ ದಾದ ಮತ್ತ ತಂದ ದೂರ ಮತ್ತ ಪೋಪಂದು ಈ ವ್ಲಾಗ್ ತೂವೊಲಿ. ಉಂದೆನ್ನ ಬರ್ಡೇದ first dress, morning dress. Birthday celebration ಬಯ್ಯಡ್ night ಇಪ್ಪುನ. ಅಂಚೈತೆ ಟೆಂಪಲ್ಗೆ ಹೋಪುನ. ಬರ್ಸಾರು ಒಂದೊಂದು ಕರ್ಮ.
ಮೊಬೈಲ್.
ಫೈನಲಿ ಇತ್ತೆ ಬೆದ್ರ ರೀಚ್ ಆಯ. ಡ್ರೆಸ್ ಇಂಚ ಗಾಡಿ ಮಸ್ತ್ ಬರೋದು. ಮುಂದೆ ಟೆಂಪಲ್ ತುಕ ಟೆಂಪಲ್ ಪೋತಿಕ್ವೆ. ಡ್ರೆಸ್ ಶಾಪ್ ಬರ್ತೈತೆ. ಅಮ್ಮನ ಕಡೆ ಇಡ್ತು ಗಿಫ್ಟ್ ಸಿಸ್ಟಮ್ ತಂದೆ. ಡ್ರೆಸ್ ತಂದೆ ಇಂಚಲ ಪೋಂದುಲ್ಲ ಕೋರಿದೆ ತನಾರ. ಇವತ್ತ. ಏರ್ನಾಂಡದ ಈ ಜನ ತಾಪುಜಿ ಪರಿಯ ವೇಟಿಂಗ್ ತುಲೆ ಅಮ್ಮಲ ವೇಟ್ ಮಾಡ್ತದಿಲ್ಲ. ಇತ್ತೆ ತಿಂದ ಪಿದಾಡಿಯ ಡೈರೆಕ್ಟ್ ಮೂಲು ತಿಂಡ್ರೆ ಪೋಯೋದು ನೆನ್ನಾರು. ಬೊಕ್ಕ ಬೆದ್ರ ಬರ್ತದೆ ತಿನ್ನಂದೆ. ಅವ್ಲೇನ ಫೇವ್ರೇಟ್ ಎಗ್ ಬೋಂಡ ಫೇವ್ರೇಟ್ ಅಂಗಡಿ ತಿನ್ನಂದೆ ಪೋವೆನ. ಅರೆಗೇನು ಪರಿಚಯನ ಅದು ಗೊತ್ತದು. ಅದೇ ಯಪ್ಪು ಕಮ್ಮಿ ಬರ್ತೀರಿ.
ಇತ್ತೆ ಕೇಕ್ ದೆತ್ತೊಂದು ಪೋವೊಂದುಲ್ಲ ಕೇಕ್ ಶಾಪ್. ಹಾಂ, ಪಾಡ್. ಅಪ್ಪು, ಕೇಕ್ ದೆತ್ತೊಂಡೆ. ಅಪ್ಪು ತಾನೆ ಅಂಗಡಿ ಬತ್ತ, ಎಂಕಲ್ನ ಅಂಗಡಿ. ಅಂಗಡಿ ಬತ್ತ, ಎಂಕಲ್ನ ಅಂಗಡಿ. ದಾದೆಯ ಆ ಆಲೋಚನೆ ಅನ್ಪುನಗ. ಇದೆ ತಂದಿದ್ದೇನೆ.
ಅಮ್ಮ. ಆ ಚಾಕಾಸ್ ಕರ್ಲೆ ಒಂಜಿ ಚಾಕಾಸ್ ಅವು.
ಅವು ಇನ್ನೇ ತಿಂದ್ರಲ್ಲಿ ಪೂರ. ಒಂಜಿ ತೊಟ್ಟೆ ತಿಂಡಿ, ಐಟ್ ರೊಟ್ಟಿ ಉಂಡು. ಅಮ್ಮ ಕುರಿ ಇತ್ತೇನೆ ತಿನ್ನೊಂದಿಲ್ಲ ಅಮ್ಮ ತುಳಿ. ಹಾ, ಒಣಸಾಂಬಾರು ಉಂಟು. ಅವು ಇಂಚಿನ ಬೊಕ್ಕ ಆತ ಚೂರು ತಿಂದು. ಕ್ಯಾಮರಾ ಎಡ್ಡೆ ಉಂಡು. ಯಾನೆ ಬನ್ನೋಡ ಅತ್ತೆ ಇಚ್ಚಿಂಡಲ್ ಸೋಕುಂಡು. ನಿಕ್ಲೆಗ್ ಗೊತ್ತೋ ವ್ಲಾಗ್, ಬರ್ತ್ಡೇದ ವ್ಲಾಗ್. ನಿಜ ಪನೊಡಂಡ ಎನ್ನ ಬರ್ತ್ಡೇ ಅದು ರಡ್ಡ್ ದಿನ ಅದೇ ಅಪ್ಲೋಡ್ ಆವು. ದಯಪಂಡ ನೆರ್ದುಂಬುದ ವ್ಲಾಗ್ ಅಪ್ಲೋಡ್ ಆತಿಜಿ, ನಾನೆಲ್ಲ ಎಡಿಟ್ ಆತಿಜಿ. ಅಂಚ ಐಕೋಸ್ಕರ ಯಾನ್ ಉಂದು ಫೋಟೋ ಪಾಡ್ನ್ಯ ಇನಿ ಬರ್ತ್ಡೇ ಅಂದೆ. ಬೊಕ್ಕ ಏಪ ಏಪ ಬರ್ತ್ಡೇ ಅದು ಏಪ ಏಪ ವ್ಲಾಗ್ ಅಪ್ಲೋಡ್ ಅನ್ಪುನ ಸರಿ ಆಪುಜಿ. ಅಂಚ ಬರ್ತ್ಡೇದ ತೂಕ ಆಂಡ ಒಂಜಿ ವ್ಲಾಗ್ ಇನಿ ಅಪ್ಲೋಡ್ ಮಲ್ಪೆ. ಇನಿ ಪಂಡ ಈ ವ್ಲಾಗ್ ಹಿಡ್ದು ದುಂಬು ಎಲ್ಲಗ ಪೋಪುನ ಆಂಡ್. ನನ ಬಯ್ಯಡ್ ತಿಕ್ಕುವೆ ಬರ್ಡೇ ಸೆಲೆಬ್ರೇಷನ್. ನಂಗಿಲ್ಲ ಸೋಕ್ ತೋಜುಂಡು. ನಿಕ್ಲು ಮಕ್ಳಿಗೆ ಗಾವು ಏವ ಯಾನೆ ಬನ್ನೋಡಾತಿ ಪೂರಲ ಯಾನೆ ಅಂತ ನಂಗಿಲ್ಲ ಸೋಕ್ ತೋಜುಂಡುಗೆ.
ಒಂದೇ ತನಿ ಬಿಟ್ಟು ಕೊರು.
ಕರೆಕ್ಟ್ ಆತನ ಶ್ರೇಯ ಮಾಡ್ತದನ ಫಿಟ್ಟಿಂಗ್. ಇತ್ತೆ ಇಲ್ಲ ಬತ್ತೆ ಮೊದಲು ಮೆಗ್ದಿಲ್ಲ ಬತ್ತದು. ಇತ್ತೆ ಬಯ್ಯಾಂಡ್ ಡೆಕೋರೇಷನ್ ಯಾನೆ ಮಲ್ತನ ಸಿಂಪಲ್ ಆದ್ ಇಂಚ ಖಾಲಿ ಬಲೂನ್ ಒಂಜಿ ಉರ್ತುದು ಡೆಕೋರೇಷನ್ ಮಲ್ತನ.